ಓಂ ಶಾಂತಿ. ಜುಲೈ ತಿಂಗಳಿನ ಪತ್ರಪುಷ್ಪದಿಂದ. ವರ್ತಮಾನ ಸಮಯದಲ್ಲಿ ನಿಮ್ಮ ಶ್ರೇಷ್ಠ ಸಂಕಲ್ಪಗಳ ಶಕ್ತಿಗಳನ್ನು ಜಮಾ ಮಾಡಿ ತೀವ್ರಗತಿಯಲ್ಲಿ ಸೇವೆಗೆ ನಿಮಿತ್ತರಾಗಿ ಅಂತ ಹೇಳ್ತಾ ಇದ್ದಾರೆ. ಬಾಬ್ದಾದರರು ಮತ್ತು ಹಿರಿಯ ಸಹೋದರಿಯರ ಶುಭ ಪ್ರೇರಣೆಗಳು ಮತ್ತು ನೆನಪಿನ ಪತ್ರ. ತಾರೀಕಾಗಿದೆ 22/6/2025. ಅವ್ಯಕ್ತ ಮೂರ್ತರಾದಂತಹ ಮಾತಾ ಪಿತಾ ಬಾಪ್ದಾದಾ ಅವರ ಅತ್ಯಂತ ಪ್ರಿಯರು ಹಾಗೂ ಬೀಜರೂಪ ತಂದೆಯನ್ನು ನಾವು ಸ್ಮರಿಸುವ ಮೂಲಕ ಎಲ್ಲ ಶಕ್ತಿಗಳ ಆ ಶ್ರೇಷ್ಠ ಸಂಕಲ್ಪವನ್ನು ಬೀಜದಲ್ಲಿ ತುಂಬುವವರು ಮೂಲಕ ನೋಡಿ, ತಂದೆಯ ನೆನಪಿನ ಮೂಲಕ ಎಲ್ಲ ಶಕ್ತಿಗಳ ಶಕ್ತಿಯನ್ನು ಸಂಕಲ್ಪದ ಅನ್ನುವಂಥ ಬೀಜದಲ್ಲಿ ತುಂಬುವಂತಹ ಪ್ರತಿಯೊಂದು ಶ್ರೇಷ್ಠ ಆ ಒಂದು ಸಂಕಲ್ಪವನ್ನು ಫಲಪ್ರದವಾಗಿಸುವವರು ಹಾಗೂ ಸಾಧನ ಶಿಕ್ಷಕ ಸಹೋದರಿಯರು ಮತ್ತು ಬ್ರಾಹ್ಮಣ ಕುಲಭೂಷಣಗಳಾದ ದೇಶ ವಿದೇಶಗಳ ಎಲ್ಲ ಸಹೋದರ ಸಹೋದರಿಯರು ಅವರೆಲ್ಲರೂ ಶ್ರೇಷ್ಠ ಸಂಕಲ್ಪಗಳ ಶಕ್ತಿಯಿಂದ ತುಂಬಿರುತ್ತಾರೆ. ಹಾಗೂ ದೈವಿಕ ಪ್ರೀತಿಯಿಂದ ತುಂಬಿದ ನನ್ನ ಸಿಹಿ ನೆನಪನ್ನು ದಯವಿಟ್ಟು ಸ್ವೀಕರಿಸಿ ಅಂತ ಹಿರಿಯ ದಾದೀಜಿಯವರು ಹೇಳ್ತಾ ಇದ್ದಾರೆ. ಈಗಿನ ಸನ್ನಿವೇಶಗಳನ್ನು ನಾವು ನೋಡ್ತಾ ಇದ್ದರೆ ನೀವೆಲ್ಲರೂ ನಿಮ್ಮ ಮಾತುಗಳ ಮೂಲಕ ಹಾಗೂ ಶ್ರೇಷ್ಠ ಸಂಕಲ್ಪಗಳು ಮತ್ತು ಶ್ರೇಷ್ಠ ಸಂಕಲ್ಪಗಳ ಶಕ್ತಿಗಳ ಮೂಲಕ ಸೇವೆಯನ್ನು ಮಾಡುತ್ತಿರಬೇಕು. ನೋಡಿ, ದಾದೀಜಿಯವರು ಹೇಳ್ತಾ ಇದ್ದಾರೆ, ಈಗಿನ ಸನ್ನಿವೇಶದ ಈಗಿನ ವರ್ತಮಾನ ಸಮಯದಲ್ಲಿ ನಮ್ಮ ಮಾತುಗಳ ಮೂಲಕ ಹಾಗೂ ಶ್ರೇಷ್ಠ ಸಂಕಲ್ಪಗಳ ಮತ್ತು ಶ್ರೇಷ್ಠ ಸಂಕಲ್ಪಗಳ ಶಕ್ತಿಯ ಮೂಲಕ ನಾವು ಸದಾ ಸೇವೆಯನ್ನು ಮಾಡುತ್ತಿರಬೇಕು ಅಂತ ಹೇಳ್ತಾ ಇದ್ದಾರೆ. ಪ್ರೀತಿಯ ಬಾಬ್ದಾದರವರು ನಿಮ್ಮ ಮಕ್ಕಳಿಗೆ ಒಂದು ವಿಶೇಷ ಸಂಕೇತವನ್ನು ನೀಡಿದ್ದಾರೆ. ನಿಮ್ಮ ಈ ಸಂಕಲ್ಪಗಳನ್ನು ಆದೇಶದ ರೂಪದಲ್ಲಿ ಬಳಕೆ ಮಾಡಿ. ನೋಡಿ, ನಾವು ಏನು ಸಂಕಲ್ಪ ಮಾಡ್ತೇವೋ, ಏನು ನಮ್ಮಲ್ಲಿ ಆ ಸಂಕಲ್ಪದ ಶಕ್ತಿ ಇದನ್ನು ಅದನ್ನು ಪ್ರಾಕ್ಟಿಕಲಾಗಿ ಬಳಕೆ ಮಾಡಿ, ಪ್ರಾಕ್ಟಿಕಲಲ್ಲಿ ತನ್ನಿ ಅಂತ ಹೇಳ್ತಾ ಇದ್ದಾರೆ. ಸಂಕಲ್ಪಗಳ ಶಕ್ತಿಯನ್ನು ಸಂಗ್ರಹಿಸಲು ನೀವು ಏನು ಯೋಚಿಸ್ತೀರೋ ಅದನ್ನು ಮಾಡಿ. ನೋಡಿ, ನಮ್ಮ ಸಂಕಲ್ಪಗಳ ಶಕ್ತಿಯನ್ನು ನಾವು ಜಮಾ ಮಾಡ್ಕೊಳ್ಬೇಕಂದ್ರೆ ನಾವು ಏನು ಯೋಚನೆ ಮಾಡ್ತಿದ್ದೀರೋ ಅದನ್ನೇ ಮಾತಾಡಬೇಕು, ಅದನ್ನೇ ನಾವು ಕಾರ್ಯರೂಪದಲ್ಲಿ ತರಬೇಕು ಅಂತ ಹೇಳ್ತಾ ಇದ್ದಾರೆ. ನೀವು ನಿಲ್ಲಿಸು ಎಂದು ಹೇಳಿದರೆ ಅದು ನಿಲ್ಲುತ್ತದೆ. ಅಂದರೆ ಯಾವ ರೀತಿ ನಮ್ಮ ಸಂಕಲ್ಪ ಶಕ್ತಿಗಳು, ನಮ್ಮ ಯೋಚನಾ ಶಕ್ತಿ ಇರಬೇಕಂದ್ರೆ ನಾನು ನಿಲ್ಲಿಸ ಅಂದ ತಕ್ಷಣ ಅದು ನಿಲ್ಲಬೇಕು. ಮತ್ತು ನೀವು ಸೇವೆಯ ಬಗ್ಗೆ ಯೋಚಿಸಿದರೆ ನೀವು ಸೇವೆಯಲ್ಲಿ ನಿರತರಾಗಿರುತ್ತೀರಿ. ಮತ್ತು ನಾವು ಸೇವೆ ಮಾಡಬೇಕಂತ ನಮ್ಮ ಸಂಕಲ್ಪದಲ್ಲಿ ಬಂದರೆ ಆವಾಗ ಕೂಡಲೇ ನಾವು ಸೇವೆಯಲ್ಲಿ ನಿರತರಾಗಿರುತ್ತೀರಿ ಅಂತ ಹೇಳ್ತಾ ಇದ್ದಾರೆ.
ನೀವು ಪರಮಧಾಮದ ಬಗ್ಗೆ ಯೋಚಿಸಿದರೆ ನೀವು ಪರಮಧಾಮವನ್ನು ತಲುಪುತ್ತೀರಿ. ಯಾವ ರೀತಿಯಲ್ಲಿ ನಮ್ಮ ಸಂಕಲ್ಪ ಶಕ್ತಿ ಇರಬೇಕಂದ್ರೆ ನಾವು ಏನು ಯೋಚಿಸ್ತೀವೋ ಅದೇ ಕಾರ್ಯರೂಪದಲ್ಲಿ ತರಬೇಕು. ಪರಂಧಾಮದ ಬಗ್ಗೆ ನಾವು ಯೋಚಿಸಿದರೆ ಪರಂಧಾಮವನ್ನೇ ನಾವು ತಲುಪಬೇಕು. ಅಂತಹ ನಿರ್ಣಯ ಶಕ್ತಿಯನ್ನು ಈಗಲೇ ಹೆಚ್ಚಿಸಿಕೊಳ್ಳಿ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ಇದಕ್ಕಾಗಿ ಬಾಬಾ ಹೇಳುತ್ತಾರೆ, ಮಕ್ಕಳೇ, ನಿಮ್ಮಲ್ಲಿ ಸಮಾವೇಶ ಮಾಡಿಕೊಳ್ಳುವ ಹಾಗೂ ಜಮಾ ಸಂಗ್ರಹಿಸಿಕೊಳ್ಳುವಂಥ ಶಕ್ತಿಯನ್ನು ಅಳವಡಿಸಿಕೊಳ್ಳಿ. ಇಲ್ಲಿಯವರೆಗೆ ಮಾತಿನ ಮೂಲಕ ನೀವು ಕಾರ್ಯವನ್ನು ನೀಡಬೇಕಾದಂತೆ ನಿರ್ದೇಶನಗಳನ್ನು ಕೊಡ್ತಾ ಇದ್ರಿ. ಅದೇ ರೀತಿ ಈಗಲೇ ನಿಮ್ಮ ಇಡೀ ವ್ಯವಹಾರವನ್ನು ಉನ್ನತ ಸಂಕಲ್ಪಗಳೊಂದಿಗೆ ನಡೆಸಲು ಪ್ರಯತ್ನಿಸಿ. ನಾವು ಈಗ ವಾಚಾದ ಮೂಲಕ ಸೇವೆ ಮಾಡ್ತಿದ್ವಿ, ಈಗ ನಮ್ಮ ಇಡೀ ಕಾರ್ಯವನ್ನು ಉನ್ನತ ಶ್ರೇಷ್ಠ ಸಂಕಲ್ಪಗಳೊಂದಿಗೆ ನಡೆಸಲು ಪ್ರಯತ್ನ ಪಡಿ ಅಂತ ಬಾಬಾರವರು ತಿಳಿಸ್ತಾ ಇದ್ದಾರೆ. ಹೇಗೆ ವಿಜ್ಞಾನಿಗಳು ಭೂಮಿಯಿಂದ ಮೇಲಕ್ಕೆ ನಿರ್ದೇಶನಗಳನ್ನು ಕಳುಹಿಸುತ್ತಿರುವಂತೆ ಅದೇ ರೀತಿ ನೀವು ಮಕ್ಕಳು ನಿಮ್ಮ ಶ್ರೇಷ್ಠ ಸಂಕಲ್ಪಗಳ ಶಕ್ತಿಯಿಂದ ಈ ಯಜ್ಞದ ಎಲ್ಲ ಕಾರ್ಯವ್ಯವಹಾರವನ್ನು ನಡೆಸಲು ಸಾಧ್ಯವಿಲ್ಲವೇ ಅಂತ ಬಾಬಾ ನಮಗೆ ಕೇಳ್ತಾ ಇದ್ದಾರೆ. ಇದಕ್ಕಾಗಿ ನೀವು ಉನ್ನತ ಸಂಕಲ್ಪಗಳ ಸಂಗ್ರಹವನ್ನು ಸಂಗ್ರಹಿಸಬೇಕಾಗಿದೆ. ಪ್ರಸ್ತುತ ಸಮಯದಲ್ಲಿ ಪ್ರಯತ್ನದಲ್ಲಿ ಪ್ರತಿಯೊಂದು ಸಂಕಲ್ಪವೂ ಶಕ್ತಿಯುತವಾಗಿರಬೇಕು. ನೋಡಿ, ಈಗ ಸಮಯ ಪ್ರಮಾಣ ನಮ್ಮ ಪ್ರತಿಯೊಂದು ಸಂಕಲ್ಪ ಕೂಡ ಶಕ್ತಿಯುತವಾಗಿರಬೇಕು. ಏಕೆಂದರೆ ಇದು ಜೀವನದ ಶ್ರೇಷ್ಠ ನಿಧಿಯಾಗಿದೆ. ಸಂಕಲ್ಪನೆ ನಮ್ಮ ಜೀವನದ ಶ್ರೇಷ್ಠ ಸಂಪತ್ತಾಗಿದೆ ಅಂತ ಹೇಳ್ತಾ ಇದ್ದಾರೆ. ಲೋಕಹಿತವನ್ನು ಮಾಡಲು ಸುಲಭವಾದ ಮಾರ್ಗ ಎಂದರೆ ಶ್ರೇಷ್ಠ ಸಂಕಲ್ಪಗಳ ಏಕಾಗ್ರತೆ. ನಾವು ಯಾವಾಗ ಲೋಕ ಕಲ್ಯಾಣ ಮಾಡಬೇಕಂದ್ರೆ ನಮ್ಮ ಸುಲಭವಾದ ಮಾರ್ಗ ಅಂದರೆ ಶ್ರೇಷ್ಠ ಸಂಕಲ್ಪಗಳ ಏಕಾಗ್ರತೆ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಪ್ರಸ್ತುತ ಜಗತ್ತಿನಲ್ಲಿ ಎಲ್ಲ ಆತ್ಮಗಳು ತಮ್ಮ ಅಲೆದಾಡುವ ಬುದ್ಧಿಶಕ್ತಿ ಒಂದೇ ಕಡೆ ಕೇಂದ್ರೀಕೃತವಾಗಬೇಕೆಂದು ಅಥವಾ ನಮ್ಮ ಮನಸ್ಸು ಕೇಂದ್ರೀಕೃತವಾಗಬೇಕೆಂದು ವಿಶೇಷವಾಗಿ ಬಯಸುತ್ತಾರೆ. ಆದ್ದರಿಂದ ನಿಮ್ಮ ಮಕ್ಕಳ ಕರ್ತವ್ಯವೆಂದರೆ ನಿಮ್ಮ ಏಕಾಗ್ರತೆ ಮತ್ತು ನಿಮ್ಮ ಸ್ಥಿತಿಯ ಮೂಲಕ ಇತರ ಆತ್ಮಗಳ ವ್ಯರ್ಥ ಆಲೋಚನೆಗಳು ಮತ್ತು ಅವರ ಆಯ್ಕೆಗಳ ಪ್ರವಾಹವನ್ನು ನಿಲ್ಲಿಸುವುದು. ನೋಡಿ, ಬಾಬಾ ಅವರು ನಮ್ಗೆ ಹೇಳ್ತಾರೆ, ನಮ್ಮ ಮಕ್ಕಳ ಕರ್ತವ್ಯ ಅಂದರೆ ನಮ್ಮಲ್ಲಿ ಏಕಾಗ್ರತೆ ಇರಬೇಕು ಮತ್ತು ನಮ್ಮ ಸ್ಥಿತಿಯ ಮೂಲಕ ಇನ್ನು ಅನ್ಯ ಆತ್ಮಗಳ ವ್ಯರ್ಥ ಚಿಂತನೆಗಳು ಮತ್ತು ಅವರ ವ್ಯರ್ಥ ಆಯ್ಕೆಯ ಪ್ರವಾಹವನ್ನು ನಾವು ನಿಲ್ಲಿಸಬೇಕು. ನಿಮ್ಮ ಶುದ್ಧ ಸಂಕಲ್ಪಗಳಿಂದ ಯಾರ ಆ ವ್ಯರ್ಥ ನಿಮ್ಮ ಶುದ್ಧ ಸಂಕಲ್ಪಗಳಿಂದ ಅನ್ಯ ಆತ್ಮರ ವ್ಯರ್ಥ ಆಲೋಚನೆಗಳನ್ನು ಪರಿವರ್ತಿಸಿ. ಆದರೆ ಇದಕ್ಕಾಗಿ ನೀವು ಮಕ್ಕಳು ನಿಮ್ಮ ಸಂಕಲ್ಪಗಳನ್ನು ಸ್ವಲ್ಪವೂ ವ್ಯರ್ಥ ಅಶುದ್ಧತೆ ಇಲ್ಲದಂತೆ ನೋಡಿಕೊಳ್ಳಬೇಕು. ನೋಡಿ, ನಾವು ಇನ್ನೊಬ್ಬರಿಗೆ ನಾವು ಏನು ಸಕಾಶ ಕೊಡಬೇಕಂದ್ರೆ, ಇನ್ನೊಬ್ಬರ ವ್ಯರ್ಥ ಆಲೋಚನೆಗಳನ್ನು ನಾವು ಸ್ಟಾಪ್ ಮಾಡಬೇಕಂದ್ರೆ, ಇನ್ನೊಬ್ಬರ ಮನಸ್ಸನ್ನು ನಾವು ಪರಿವರ್ತನೆ ಮಾಡಬೇಕಂದ್ರೆ ಮೊದಲು ನಮ್ಮ ಸಂಕಲ್ಪಗಳು ಶಕ್ತಿಶಾಲಿಯಾಗಿರಬೇಕು. ನಮ್ಮಲ್ಲಿ ಯಾವುದೇ ವ್ಯರ್ಥ ಅಶುದ್ಧತೆ ಇಲ್ಲದಂತೆ ನಾವು ನೋಡಿಕೊಳ್ಳಬೇಕು ಅಂತ ತಿಳಿಸ್ತಾ ಇದ್ದಾರೆ. ಒಬ್ಬ ತಂದೆಯ ಮೇಲಿನ ಪ್ರೀತಿಯಲ್ಲಿ ಮಗ್ನರಾಗಿರಿ, ಬೇರೆ ಯಾರ ಮೇಲೂ ಅಲ್ಲ. ಹಾಗಾದರೆ ಹೇಳಿ ಪ್ರಿಯ ಸಹೋದರ ಸಹೋದರಿಯರೇ, ಈಗ ನೀವು ನಿಮ್ಮ ಪ್ರತಿಯೊಂದು ಸಂಕಲ್ಪವು ತುಂಬ ಗಮನ ನೀಡುತ್ತೀರಲ್ಲವೇ? ನೋಡಿ, ಕೇಳ್ತಾ ಇದ್ದಾರೆ ಈಗ ಬಾಬಾರವರು, ಪ್ರೀತಿಯ ಸಹೋದರ ಸಹೋದರಿಯರೇ, ನೀವು ನಿಮ್ಮ ಪ್ರತಿಯೊಂದು ಆಲೋಚನೆಯನ್ನು ತುಂಬ ಗಮನ ಇಡ್ತೀರಲ್ವಾ? ನೀವು ನೋಡುವ ಅಥವಾ ಕೇಳುವ ಯಾವುದೇ ದೃಶ್ಯದ ವಿವರಗಳಿಗೆ ಹೋಗುವ ಬದಲು ಒಂದು ಸೆಕೆಂಡ್ನಲ್ಲಿ ಪೂರ್ಣ ವಿರಾಮ ಹಾಕುವುದನ್ನು ಅಭ್ಯಾಸ ಮಾಡಿ. ನೋಡಿ, ನಾವು ಯಾವುದೇ ಒಂದು ವಿಷಯಕ್ಕೆ ವಿಸ್ತಾರದಲ್ಲಿ ಹೋಗದೆ ಸಾರ ರೂಪದಲ್ಲಿ ಬಂದು ಪೂರ್ಣ ವಿರಾಮವನ್ನು ಹಾಕುವುದನ್ನು ಅಭ್ಯಾಸ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಈಗ ಒಂದು ಪ್ರತಿಯೊಂದು ದೃಶ್ಯವನ್ನು ಸಾಕ್ಷಿ ಸ್ಥಿತಿಯಾಗಿ ನೋಡಿ. ನಿಮ್ಮ ಒಳ್ಳೆಯ ಭಾವನೆಯನ್ನು ಈಗ ಸಕಾಶ ನೀಡುವ ಸಮಯ. ನಿಮ್ಮಲ್ಲಿ ಒಳ್ಳೆಯ ಶುಭ ಭಾವನೆ ಇರಬೇಕು. ಶುಭ ಭಾವನೆಗಳಿಂದ ಈಗ ನೀವು ಸಕಾಶ ನೀಡುವಂಥ ಸಮಯ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಜೂನ್ ತಿಂಗಳಲ್ಲಿ ನೀವೆಲ್ಲರೂ ಸಿಹಿ ಮಮ್ಮಾರವರ ಸದ್ಗುಣಗಳು ಮತ್ತು ಶಕ್ತಿಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ವಿಶೇಷ ಪುರುಷಾರ್ಥವನ್ನು ಮಾಡಿರಬೇಕು. ಈಗ ನಾವು ಜುಲೈ ತಿಂಗಳಿಗೆ 5 ವಾರಗಳ ಕಾಲ ಹೋಮ್ವರ್ಕ್ ಕಳಿಸುತ್ತಿದ್ದೇವೆ. ಪ್ರತಿ ವಾರ ವಿಶೇಷ ಕ್ರಿಯೆ, ವಿಶೇಷ ಕಾರ್ಯದಲ್ಲಿ ನೀವು ಒಂದು ಸದ್ಗುಣವನ್ನು ಬೆಳೆಸಿಕೊಳ್ಳಲು ಮತ್ತು ಆ ಸದ್ಗುಣವನ್ನು ಶಕ್ತಿಯ ರೂಪವಾಗಿ ಪರಿವರ್ತಿಸಲು ಯೋಗವನ್ನು ಅಭ್ಯಾಸ ಮಾಡಬೇಕು. ನೋಡಿ, ನಮಗೆ ಹೋಮ್ವರ್ಕ್ ಕೊಡ್ತಾ ಇದ್ದಾರೆ. ಜುಲೈ ತಿಂಗಳು ಹೋಮ್ವರ್ಕು ಏನಪ್ಪ ಅಂದರೆ, ನಮ್ಮಲ್ಲಿ ಒಂದು ವಿಶೇಷ ಗುಣವನ್ನು ನಾವು ಬೆಳೆಸಿಕೊಂಡು ಅದು ವಿಶೇಷ ಕಾರ್ಯದಲ್ಲಿ ನಾವು ತೊಡಗಿಸಿಕೊಳ್ಬೇಕು. ಆ ಸದ್ಗುಣವನ್ನು ಶಕ್ತಿಯ ರೂಪವಾಗಿ ಪರಿವರ್ತಿಸಲು ಯೋಗವನ್ನು ಅಭ್ಯಾಸ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಜುಲೈ ತಿಂಗಳು ನಮ್ಮ ಅತ್ಯಂತ ಪ್ರೀತಿಯ ಮತ್ತು ಮಹಾನ್ ತಪಸ್ವಿ ಸಿಹಿ ದೀದಿ ಮನಮೋಹಿನಿಜಿಯವರ ನೆನಪುಗಳ ವಿಶೇಷ ತಿಂಗಳಾಗಿದೆ. ಈ ಜುಲೈ ತಿಂಗಳು ದೀದಿ ಮನಮೋಹಿನಿಜಿಯವರ ನೆನಪುಗಳ ವಿಶೇಷ ತಿಂಗಳಾಗಿದೆ. ಆದ್ದರಿಂದ ದೀದೀಜಿಯವರಂತೆ ಪ್ರತಿಯೊಬ್ಬರೂ ಏಕತೆಗೆ ಏಕತೆಯಾಗಿರಬೇಕು ಮತ್ತು ಯೋಗದ ಆಳವಾದ ಅನುಭವಗಳನ್ನು ಅನುಭವಿಸಬೇಕು. ಇದಲ್ಲದೆ ಬಾಬಾ ಅವರ ಅಪರಿಮಿತ ಯೋಗ ತಪಸ್ಸಿನ ಜೊತೆಗೆ ಅನೇಕ ರೀತಿಯ ಸೇವೆಗಳನ್ನು ಸಹ ನಡೆಯುತ್ತಲೇ ಇರುತ್ತವೆ. ನೀವೆಲ್ಲರೂ ಯಾವಾಗಲೂ ಈ ಪ್ರಪಂಚದಲ್ಲಿ ನಾವು ಯಾವಾಗ ಮನಸಾ ಸೇವೆ ಮಾಡ್ತೀವೋ, ನಿರಂತರವಾಗಿ ಸೇವೆಯಲ್ಲಿ ತೊಡಗ್ತೀವೋ, ಆವಾಗ ನಮಗೆ ಪ್ರಪಂಚದವರಿಂದ ಪ್ರೀತಿ ಮತ್ತು ಬೆಂಬಲ ಸಿಗುತ್ತೆ. ಈಗ ಪ್ರತಿಯೊಬ್ಬರೂ ವಿಶೇಷ ಗಮನವನ್ನು ಕೊಡಬೇಕು ಮತ್ತು ತಮ್ಮ ಆ ಒಂದು ಸಕಾಶವನ್ನು ಕೊಡುವಂತಹ ಆ ಸ್ಥೈರ್ಯವನ್ನು, ಆ ಸಂಕಲ್ಪವನ್ನು, ಶುದ್ಧ ಸಂಕಲ್ಪವನ್ನು ನಾವು ಹೆಚ್ಚಿಸಿಕೊಳ್ಳಬೇಕು. ನಮ್ಮಲ್ಲಿ ಶ್ರೇಷ್ಠ ಸಂಕಲ್ಪವನ್ನು ನಾವು ಹೆಚ್ಚಿಸಿಕೊಳ್ಳಬೇಕು ಮತ್ತು ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಪ್ರಕೃತಿ ಮತ್ತು ಎಲ್ಲ ಆತ್ಮಗಳಿಗೆ ಸಕಾಶವನ್ನು ನೀಡುವ ಸೇವೆಯನ್ನು ಖಂಡಿತವಾಗಿ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಅಚ್ಚಾ, ಎಲ್ಲರಿಗೂ ನೆನಪು ಹಾಗೂ ಪ್ರೀತಿ. ಓಂ ಶಾಂತಿ.